গ্ৰামে বুট উচি উবাৰ কিলোচি ಮಹಾಭಾಗ <laughs> செப்போ மக்கள் எர்ட்லி பையலு यार कैसे पुर्तेज नेतो यार इन्द्र कंट्री यार कैसे खाना नहीं खाते करा आंगू पुर्तेज को तो दोपहर दे दो तो मिठाई चिंगल चिंगल करके ये बैलोंदर की ना पता नहीं ना क्या कौन है कौन है घर सुता को सुता को नेचा को नेचा को पुर्की जाको पुर्की जाको क्या जाको क्या जाको अरसा को अरसा को महिला पिं

ಎವೋದು ಅಲ್ವಾ ಚಲಕ ನಾಲ್ಕು ವರ್ಷ ಮುಂದೆ ಬಿಡ್ತಾವು ಅ ಹೇ ನೀನು ಏಮಿ ಅಲ್ಲಿ ಕೊಚ್ಚಿದೆ ಏವಾ ಎವೋದು ತುಸಾನು ಯಮೋ ನೀಲ ಕೊಚ್ಚಿಕೊಂಡ್ರು ಬಾ ಬಾ ಲೈಟ್ ಇಟ್ ಇಸ್ ಅಂತೆ ನಾಟ್ರು ಅ ಬುದಿಲಿ ನೋಡ ಬಾ ಎವೋದು ತುಸಿ ನಂದತೆ ಯಮನ್ ಕುಂದಾವು ಏವಾ ಶಾರೋ ವಿಷ್ಣು ಮುಖಲೇ ಯಮ್ಮ ಅಂದೆ ಮರ ಹರಿ ಇಟ್ಟಕಂತೆ ಇಕ್ಕೆ ಮೊದಲು ಇಟ್ಟಡೇ ಅಂತಾ ಫೋನ್ ಇಲ್ಲಿ ಹರಿವಾ

ಈ ಕೈಪಕೇಶವರೇ ತಿರುಮಕೇಶವರೇ ಮಹಾಮೂರ್ತಿ ಯೋಗು ತಿನ್ನಾರೆ ಓ ಇಕಡೆ ಅಚುಲ್ಲಾ ಇಕಡೆ ಅಚು ದೇವರೇನಾ ದೇವರಾಮ್ ದೇವತಾ ಅಪ್ಪ ಏನು ಬರ್ತিনা ನೂರು ಮಾವುರ್ಲೆ ಶಾಲ ಭಕ್ತಗಳು ಅಂತ ಬಾಣ್ಕಿಂದನೇ ಇದೆ ಒಂದು ಗಾಡಿ ಮೊದಲು ಬಿಟ್ಟಾರ ಓನಿದಿನಿ ಮಾಳಿ ವಾಲ್ಗುಣ ಪಟ್ಟಣ ಓಲೆ ವಾಲ್ಗುಣ ಪಟ್ಟಣ ಇಂದ ಈಕ ಪೌರಪಟ್ಟಕ್ಕೆ వచ్చಾ ಇಕ್ಕೆ್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್ ಮ್ಮೆಡ್ಡಿ ಕಲಸ ಕಾಯಿ ಕೊಟ್ಟಿ ಕರ್ಪೂರ ಮಾರ್ತಿ ದೋಷ ಕುರಿಕಿ ಎರಡು ರೋಜಲ್ ಅಯ್ತಿ ಕುದಲೇ ಇಚ್ ದೇವೋರ್ ಕಾ ಕರ್ಪೂರ ಮಾರ್ಪೇ ದೋಸೆ దేవతమ్మ దేవతమ్మండి మా అమ్మ ఎట్క అంతా అసలు అంతా పెట్టుకున్నాను అనుమానం లేదు పెట్టుకో పెట్టుకో పెట్టుకుంటున్నా బంధం పెట్టిపోయా స ఇప్పుడు ఆయన దేవుతామే అట్యితే పరి పోతా లేడి లేకన్నా మా పిలుసుకొని వచ్చి ఆ జీవతం కాయగొడి కప్పు మార్చి ఖచ్చితంగా మా కోరిక నెరవేర్చుకొని తర్వాత వెళ్తారు 그냥 뭐 카드에 들